ಹಲೋ ಎವ್ರಿವನ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋದಾಗ ನಿಮಗೊಂದು ಹೊಸ ರೆಸಿಪಿ ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂತಂದ್ರೆ, ಮೂರು ಅಥವಾ ನಾಲ್ಕು ದಿನಗಳ ಮಟ್ಟಿಗೆ ಅಕ್ಕಿಯನ್ನು ನೆನೆಸಿಟ್ಕೊಂಡು ರುಬ್ಬಿ ಮಾಡುವಂತಹ ಇಡ್ಲಿಗಳಿವು. ಇವಕ್ಕೆ ನಾವು ಯೂಶ್ವಲ್ ಆಗಿ ಅಕ್ಕಿ ಹಪ್ಪಳ ಅಂತಂದು ಹೇಳಿ ಕರಿತೀವಿ. ಇವು ನಮ್ಮ ಮಲೆನಾಡು ಸೈಡು ಭಾಳ ಫೇಮಸ್ಸು. ನಾವು ಈ ಅಕ್ಕಿ ಹಪ್ಪಳಗಳನ್ನು ನೆನೆಕಿಟ್ಟು ಮಾಡೋದ್ರಿಂದ ಬಹಳಷ್ಟು ಪಳ್ಳಾಗಿ ಬರ್ತಾವು. ಆದ್ದರಿಂದ ಇವನ್ನ ಮೂರಿಂದ ನಾಲ್ಕು ದಿನ ಅಥವಾ ನಾಲ್ಕರಿಂದ ಐದು ದಿನ ನೆನೆ ಹಾಕ್ಬೋದು. ನೆನೆ ಹಾಕಿ ರುಬ್ಕೋಬೇಕು. ರುಬ್ಕೊಂಡಿನ ದಿನ ರುಬ್ಬಿಬಿಟ್ಟು ಎರಡರಿಂದ ಮೂರು ತಾಸು ಬಿಟ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಖಾರ ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೋಬೇಕು. ನೆಕ್ಸ್ಟ್ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಇಂಗು ಅಂತ ಸಿಗ್ತೈತಿ, ಅದನ್ನು ಕೂಡ ಹಾಕ್ಕೋಬೇಕು, ಫ್ಲೇವರ್ ಚೆನ್ನಾಗಿ ಬರಲಿ ಅಂತಂದು. ಮತ್ತು ಪಟ್ಟಕ ಅಂತಂದು ಅಂಗಡಿ ಒಳಗೆಲ್ಲ ಸರ್ವೇ ಸಾಮಾನ್ಯವಾಗಿ ಸಿಗ್ತೈತಿ. ಇಲ್ಲ ಅಂತಂದ್ರೆ ಹಪ್ಪಳ ಖಾರ ಅಂತನಾದರೂ ಅಂತಾರೆ. ಅವೆರಡು ಸಿಕ್ಕರೆ ಅವನ್ನ ಆ್ಯಡ್ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಫುಲ್ ನೈಸಾಗಿ ಆಮೇಲೆ ಕುರು ಕುರು ಅನ್ನಂಗೆ ಬರ್ಬೇಕು. ಆದ್ದರಿಂದ ಇವನ್ನೆಲ್ಲ ಹಾಕ್ಕೊಂಡು ಇದ್ದ ತಕ್ಷಣ ಮತ್ತು ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡು ಇರ್ತಕ್ಕಂತಹ ಬ್ಯಾಟಲ್ನ ಇದ್ರೊಳಗೆ ನಾವು ಹಾಕಬೇಕು. ಸೇಮ್ ಇಡ್ಲಿ ಹೆಂಗೆ ಮಾಡ್ತೀವಲ್ಲ ಅದೇ ಪ್ರೊಸೆಸ್ ನೋಡ್ರಿ ಇದು. ನೆಕ್ಸ್ಟ್ ಇವನ್ನ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಿದ ನಂತರ ಸೇಮ್ ಇಡ್ಲಿ ಹೆಂಗಿರುತ್ತಲ್ಲ ಹಂಗೆ ಬರ್ತೈತಿ. ಅದಾದಮೇಲೆ ಐತಲ್ಲ ಆ ಪ್ರೊಸೆಸ್ ಸ್ವಲ್ಪ ಕಷ್ಟ ನೋಡಿರಿ. ಯಾಕಂತಂದ್ರೆ ಇವು ಬಿಸಿ ಇದ್ದಾಗ ಒಂದು ನಾದೋ ಪಾತ್ರೆಗೆ ತಕ್ಕೊಂಡು ಇವನ್ನ ಎಣ್ಣೆ ಹಚ್ಚಿ ಪೂರ್ತಿಯಿಂದ ಸ್ಮೂತ್ ಆಗೋ ಮಟ್ಟ ಇದನ್ನು ನಾದ್ಕೋಬೇಕು. ಹೆಂಗನಪ್ಪ ಅಂತಂದ್ರೆ ಒಂದು ಸೈ ಒಂದು ಸೈಡ್ ಹಿಂಗೆ ಮುಟ್ಟಿ ನೋಡಿದ್ರೆ ಎಷ್ಟು ಸ್ಮೂತ್ ಆಗಿರ್ಬೇಕಂದ್ರೆ ಭಾಳಷ್ಟು ಸ್ಮೂತಾಗಿ ನಾದ್ಕೋಬೇಕು. ನಂದು ಇಲ್ಲಿ ವಿಡಿಯೋ ಮಾಡ್ಬೇಕಂತಂದ್ರೆ ಅದೊಂದು ಕ್ಲಿಪ್ಪು ಹಾರ್ಸೀನಿ. ಸೊ ಅದನ್ನು ನಾದ್ಕೊಳ್ಳೋದು ನೀಟಾಗಿ ನಾದ್ಕೋರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈ ಒಂದು ಅಕ್ಕಿ ಹಪ್ಪಳನ ಎಷ್ಟು ದಿನ ಬೇಕಾದರೂ ನಾವು ಸ್ಟೋರ್ ಮಾಡಿರ್ಬೇಕು. ನಮ್ಮ ಮನೆಯೊಳಗೆಲ್ಲ ಒಂದು ಸತಿ ಮಾಡಿದ್ವಿ ಅಂದ್ರೆ ನಾವು ಏಳರಿಂದ ಎಂಟು ತಿಂಗಳುಗಳ ಕಾಲ ಈ ಒಂದು ಅಕ್ಕಿ ಹಪ್ಪಳನ ಮಾಡಿಕೊಂಡು ಚಳಿಗಾಲ ಅಥವಾ ಮಳೆಗಾಲ ಬಂತಂದ್ರೆ ಅವಾಗ ಸುಟ್ಕೊಂಡು ಅಥವಾ ಇಲ್ಲಾಂದ್ರೆ ಕರ್ಕೊಂಡು ಎರಡೂ ಕೂಡ ಮಾಡಿ ನಾವು ತಿಂತೀವಿ. ನೋಡಿರಿ, ನಾ ತೋರ್ಸಾತೀನಲ್ಲ ವಿಡಿಯೋದಾಗ, ಇದೇ ಥರನಾಗಿ ಅವು ಬರ್ತಾವು. ನೀರೊಳಗೆ ಅಕ್ಕಿ ನೆನೆಯಕ್ಕೆ ಹಾಕಿ ವೇಟ್ ಮಾಡಿ ಪದೇ ಪದೇ ಕ್ಲೀನ್ ಮಾಡಿ ಅದು ಮಾಡೋದು ಸ್ವಲ್ಪ ಕಷ್ಟದ ಪ್ರೊಸೆಸ್. ಬಟ್ ಅಕ್ಕಿ ಹಪ್ಪಳ ಮಾತ್ರ ಭಾಳ ಚಲೋತ್ನಾಗಿ ಬರ್ತಾವು, ತಿನ್ನಾಕು ಮಾತ್ರ ಭಾಳಷ್ಟು ರುಚಿಯಾಗಿರ್ತಾವೆ. ಈ ಅಕ್ಕಿನ ಯಾಕೆ ಪದೇ ಪದೇ ತೊಳಿಬೇಕು ಅಂತಂದ್ರೆ ಇವು ಒಂದಿನ ಅಥವಾ ಒಂದೂವರೆ ದಿನ ಏನಾದರೂ ಕಂಟಿನ್ಯೂ ನೆನೆ ಹಾಕಿದ್ರೆ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಆದ್ದರಿಂದ ಇವನ್ನ ಕ್ಲೀನಾಗಿ ತೊಳ್ಕೊಬೇಕು, ತೊಳ್ಕೊಂಡು ಮಾಡ್ಬೇಕು. ನಾನು ಇಲ್ಲಿ ಈ ಥರ ತೆಗಿತಿದ್ದೀನಲ್ಲ, ಇವನ್ನ ತಗೊಂಡು ಬಿಸಿ ಇದ್ದಾಗಲೇ ಎಣ್ಣೆಯನ್ನು ಹಚ್ಕೊಂಡು ಪೂರ್ತಿಯಾಗಿ ಹದಡವನ್ನು ಹಚ್ಚಿ ನೀಟಾಗಿ ನಾದ್ಕೋಬೇಕು. ಸೊ ಇದನ್ನು ಈ ಥರ ಸಣ್ಣ ಮಕ್ಕಳಿಗೆ ಮಾಡಿ ತಿನ್ನಕ್ಕೆ ಕೊಟ್ಟರು ಭಾಳಷ್ಟು ರುಚಿಯಾಗಿರ್ತೈತಿ. ನೋಡಿರಿ, ಫೈನಲ್ ಆಗಿ ನಾವು ಇಲ್ಲಿ ಒಂದು ಹಪ್ಪಳ ಮಾಡಿದ್ವಿ. ಮಷೀನನ್ನು ಯೂಸ್ ಮಾಡಿಕೊಂಡು ನಾವು ಹಪ್ಪಳವನ್ನು ಮಾಡಿ ಒಂದು ನೆನೆ ಹಾಕಿದ್ವಿ. ನೋಡಿರಿ, ಈ ಥರ ಬಂದೈತೆ ನಮ್ಮ ಹಪ್ಪಳ. ಸೊ ಫೈನಲ್ ಆಗಿ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.